ಸೋಮಕೇಶ್ವರ ಸ್ವಾಮಿ ದೇವಸ್ಥಾನದ ಗರುಡಗಂಬ, ಸುತ್ತಲೂ ಇರುವಂತಹ ಸ್ತಂಭಗಳು, ಹೊಯ್ಸಳ ಕಾಲದ ಅದ್ಭುತ ವಾಸ್ತುಶಿಲ್ಪ. ಅಲ್ಲಿನ ನಾಗಮಂಗಲಕ್ಕೆ ಹೆಸರು ಬಂದದಕ್ಕೆ ಒಂದು ದಂತಕಥೆ ಇದೆ. ಹಿಂದೆ ದೇವರಿರುವ ಹುತ್ತವೊಂದನ್ನು ಕನಸಿನಲ್ಲಿ ಕಂಡ ಲೋಹಿತ ವಂಶದವರೊಬ್ಬರು ಈ ಸ್ಥಳಕ್ಕೆ ಬಂದರಂತೆ. ಈ ಸ್ಥಳದಲ್ಲಿ ನರಸಿಂಹಸ್ವಾಮಿ ಆವಿರ್ಭಾವವಾಗಿರೋದನ್ನು ಕಂಡು ಇಲ್ಲಿ ದೇವಾಲಯವನ್ನು ನಿರ್ಮಿಸಿದರು ಅನ್ನೋದು ಒಂದು ಪುರಾವೆ. ಮತ್ತು ಈ ದೇವರಿರುವ ಹುತ್ತವನ್ನು ಸರ್ಪವೊಂದು ಸುತ್ತು ಹಾಕುತ್ತಿರುವುದನ್ನು ನೋಡಿ ನಾಗಮಂಡಲ ಎಂದು ಕರೆದಂತೆ. ಈ ನಾಗಮಂಡಲ ಕಾಲಾನಂತರ ನಾಗಮಂಗಲ ಎನ್ನುವ ಹೆಸರನ್ನು ಪಡೆಯಿತು. ಈ ಸೌಮ್ಯಕೇಶ್ವರ ಸ್ವಾಮಿ ದೇವಾಲಯವನ್ನು 12ನೇ ಶತಮಾನದಲ್ಲಿ ಹೊಯ್ಸಳ ವಂಶಸ್ಥರು ಕಟ್ಟಿಸಿದರು ಎನ್ನುವಂತಹ ಒಂದು ವದಂತಿ ನಮಗೆ ಸಿಗುತ್ತೆ, ಪುರಾವೆ ಸಿಗುತ್ತದೆ. ಇಲ್ಲಿ ಹೊಯ್ಸಳ ರಾಜರಾದಂತಹ ಹೊಯ್ಸಳ ಸಾಮ್ರಾಜ್ಯದ ಆಡಳಿತಗಾರರಿಂದ ಇದು 12ನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಿತು ಈ ಸೌಮ್ಯಕೇಶ್ವರ ಸ್ವಾಮಿ ದೇವಾಲಯ. ಮತ್ತು ವಿಷ್ಣುವರ್ಧನನ ಕಾಲದಲ್ಲಿ ಮತ್ತು ಆತನ ರಾಣಿ ಬೊಮ್ಮಲಾದೇವಿಯ ಕಾಲದಲ್ಲಿ ಈ ದೇವಸ್ಥಾನ ಅತ್ಯಂತ ಪ್ರಸಿದ್ಧಿಯನ್ನು ಪಡೆಯಿತು. ಮತ್ತು ಎರಡನೇ ಬಲ್ಲಾಳನ ಕಾಲದಲ್ಲಿ ಧಾರ್ಮಿಕ ವಿದ್ಯಾಸಂಸ್ಥೆಯಾಗಿ ಇದು ಬಳಕೆಗೆ ಬಂತು. ಹೀಗೆ ಅವರೆಲ್ಲರೂ ಕೂಡ ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿ ತುಂಬ ಧನ ಸಹಾಯ ಮಾಡಿದರು ಅನ್ನುವುದಕ್ಕೆ ಕನ್ನಡ ಲಿಪಿಯೊಂದು ನಮಗೆ ಸಿಗುತ್ತೆ. ಕನ್ನಡ ಭಾಷೆಯಲ್ಲಿರುವಂತಹ ಒಂದು ಶಾಸನ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಅದ್ಭುತವಾದಂಥ ಒಂದು ವಾಸ್ತುಶಿಲ್ಪವನ್ನು ನೋಡಬಹುದು. ಹೊಯ್ಸಳ ವಾಸ್ತುಶಿಲ್ಪ ಅಂತಂದರೆ ಇಲ್ಲಿ ನಕ್ಷತ್ರಾಕಾರದ ಜಗತಿ, ಅದರ ಮೇಲೆ ದೇವಸ್ಥಾನವನ್ನು ಕಟ್ಕೊಂಡು ಹೋಗಿದ್ದಾರೆ. ಅದ್ಭುತವಾದಂತಹ ಒಂದು ಶಿಲ್ಪ ಸೌಂದರ್ಯವನ್ನು ಇಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಪುರಾಣದ ಕಥೆಯೊಂದರ ಪ್ರಕಾರ ಇಲ್ಲಿ ಶ್ರೀಕೃಷ್ಣನು ಮಹಾಭಾರತದ ಕುರುಕ್ಷೇತ್ರದ ಯುದ್ಧದ ಸಂದರ್ಭದಲ್ಲಿ ಕರ್ಣನು ನಾಗಾಸ್ತ್ರವನ್ನು ಅರ್ಜುನನ ಮೇಲೆ ಪ್ರಯೋಗಿಸಲು ತೊಡಗಿದಾಗ ಶ್ರೀಕೃಷ್ಣನು ಅದನ್ನು ನಾಶ ಮಾಡಲು ಬಯಸುತ್ತಾನೆ. ಏಕೆಂದರೆ ಕರ್ಣನು ಪ್ರಯೋಗಿಸುವ ನಾಗಾಸ್ತ್ರದಿಂದ ಅರ್ಜುನ ಸಾಯಬಹುದಾಗಿತ್ತು. ಅದಕ್ಕೋಸ್ಕರ ಶ್ರೀಕೃಷ್ಣನು ತನ್ನ ಶಂಖದಲ್ಲಿ ಪ್ರಪಂಚದ ಎಲ್ಲ ನಾಗಗಳನ್ನು ಕೂಡ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡನು. ಆ ಸಮಯದಲ್ಲಿ ಕರ್ಣ ಅರ್ಜುನನ ಮೇಲೆ ನಾಗಾಸ್ತ್ರವನ್ನು ಪ್ರಯೋಗಿಸಲು ಸಾಧ್ಯವಾಗುವುದಿಲ್ಲ. ಇದು ಪುರಾಣದ ಒಂದು ಕತೆ. ಈ ಸೌಮ್ಯಕೇಶ್ವರ ದೇವಸ್ಥಾನ ಅತ್ಯದ್ಭುತವಾಗಿರುವುದಲ್ಲದೆ ಹಲವಾರು ಶಕ್ತಿ ಮತ್ತು ಪವಾಡಗಳನ್ನು ಕೂಡ ಇಲ್ಲಿ ಹೊಂದಿದೆ ಎಂದು ಹೇಳಬಹುದು. ಇಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಾಯಿಲೆಗೆ ಒಳಗಾದವರು ಈ ಕ್ಷೇತ್ರಕ್ಕೆ ಬಂದರೆ ಅವರ ಕಾಯಿಲೆ ವಾಸಿಯಾಗುತ್ತದೆ ಎನ್ನುವ ಒಂದು ಪುರಾವೆ ಕೂಡ ನಮಗಿಲ್ಲಿ ಸಿಗುತ್ತೆ. ಮತ್ತು ರಾಹು ಕೇತು ಕೋಪಕ್ಕೆ ಗುರಿಯಾದವರು ಕೂಡ ಇಲ್ಲಿ ನಿವಾರಣೆಯನ್ನು ಮಾಡಿಕೊಳ್ಬಹುದು. ಮತ್ತು ಇಲ್ಲಿ ಸಂತಾನ ಇಲ್ಲದಿರುವಂತಹ ದಂಪತಿಗಳು ಕೂಡ ಇಲ್ಲಿ ಕ್ಷೇತ್ರವನ್ನು ಸಂದರ್ಶನ ಮಾಡಿದರೆ ಸಂತಾನವನ್ನು ಪಡೆಯುತ್ತಾರೆ ಅನ್ನೋದು ಕೂಡ ಇಲ್ಲಿ ಒಂದು ಪುರಾವೆಯಾಗಿದೆ. ಮತ್ತಿಲ್ಲಿ ನಾಗದೋಷ, ಸರ್ಪದೋಷಕ್ಕೆ ಗುರಿಯಾದವರು ಕೂಡ ಈ ಕ್ಷೇತ್ರಕ್ಕೆ ಬಂದರೆ ಇಲ್ಲಿ ಆ ದೋಷ ನಿವಾರಣೆಯಾಗುತ್ತದೆ ಎನ್ನುವ ಒಂದು ನಂಬಿಕೆ ಇಲ್ಲಿದೆ. ಈ ಸೋಮಕೇಶ್ವರ ದೇವಸ್ಥಾನ ಬೆಂಗಳೂರಿಂದ 120 ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಮೈಸೂರಿನಿಂದ 60 ಕಿಲೋಮೀಟರ್ ದೂರವಿದೆ. ಮತ್ತು ಬಸರಾಳು ಕ್ಷೇತ್ರದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಅತ್ಯುತ್ತಮವಾದಂತಹ ಸಾರಿಗೆ ಸೌಲಭ್ಯವಿದೆ. ಮತ್ತು ನಗರದ ಹೃದಯ ಭಾಗದಲ್ಲಿ ಈ ದೇವಸ್ಥಾನ ಇದೆ. ಬಸ್ ಸ್ಟ್ಯಾಂಡಿನ ಬಹಳ ಹತ್ತಿರದಲ್ಲಿ ಈ ದೇವಸ್ಥಾನ ನೋಡಬಹುದು. ಈ ದೇವಾಲಯವನ್ನು ಮೊದಲು ಪಣಿಪುರ ಎಂದು ಕರೆಯಲಾಗುತ್ತಿತ್ತು ಮತ್ತು ಪಾಣಿ ವರಹ ಕ್ಷೇತ್ರ ಎಂದು ಕೂಡ ಕರೆಯಲಾಗುತ್ತಿತ್ತು. ಇದರ ಅರ್ಥ ಹಾವುಗಳ ಊರು ಎನ್ನುವ ಒಂದು ಅರ್ಥವನ್ನು ಕೊಡುತ್ತದೆ. ಕಾಲಾನಂತರ ಈ ಸ್ಥಳಕ್ಕೆ ನಾಗಮಂಗಲ ಎನ್ನುವ ಒಂದು ಹೆಸರು ಬಂದಿರುವುದನ್ನು ನಾವಿಲ್ಲಿ ನೋಡ್ತೀವಿ. ಈ ಸೌಮ್ಯಕೇಶ್ವರ ದೇವಸ್ಥಾನ ಪೂರ್ವಾಭಿಮುಖವಾಗಿದೆ. ಉತ್ತರದಲ್ಲೂ ಮತ್ತು ದಕ್ಷಿಣದಲ್ಲೂ ಬೇರೆ ಬೇರೆ ಗರ್ಭಗುಡಿಗಳು ಇವೆ. ತ್ರಿಕೂಟ ಗೋಪುರಗಳನ್ನು ಇಲ್ಲಿ ನಾವು ಕಾಣಬಹುದು. ಇಲ್ಲಿ ಮುಖ್ಯ ದೇವರು ಸೌಮ್ಯಕೇಶವ ಸ್ವಾಮಿ ಮತ್ತು ಸೌಮ್ಯ ನಾಯಕಿ ಅಮ್ಮನವರ ಗರ್ಭಗುಡಿಗಳು ಇಲ್ಲಿ ಮುಖ್ಯವಾದ. ಉತ್ತರ ದಕ್ಷಿಣದಲ್ಲಿ ಒಂದು ಕಡೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯು ಐದು ಹೆಡೆಯ ನಾಗನ ಹೆಡೆಯಲ್ಲಿ ಕೂತಿರುವುದನ್ನು ನಾವು ಕಾಣಬಹುದು. ದಕ್ಷಿಣ ಭಾಗದಲ್ಲಿ ವೇಣುಗೋಪಾಲ ಸ್ವಾಮಿ ಮತ್ತು ರುಕ್ಮಿಣಿ ಸತ್ಯಭಾಮೆಯರು ಇರುವುದನ್ನು ನೋಡಬಹುದು. ಈ ದೇವಾಲಯವನ್ನು ಬಳಪದ ಕಲ್ಲು ಮತ್ತು ಗ್ರಾನೈಟ್ಗಳನ್ನು ಬಳಸಿ ಕಟ್ಟಲಾಗಿದೆ.
ಇಲ್ಲಿ ಅದ್ಭುತವಾದಂಥ ಒಂದು ಶಿಲ್ಪ ಸೌಂದರ್ಯವನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಮಧ್ಯಭಾಗದಲ್ಲಿ ಬಾಳೆಯ ಹೂವಿನ ಆಕಾರದಲ್ಲಿ ಕೆತ್ತಲಾಗಿದೆ. ಬಾಗಿಲಿನ ಅಕ್ಕಪಕ್ಕದಲ್ಲೂ ಕೂಡ ಸುಂದರವಾದಂತಹ ಕೆತ್ತನೆ ಕೆಲಸ ಮಾಡಿರುವುದನ್ನು ಇಲ್ಲಿ ನೋಡಬಹುದು. ಇದು ಗ್ರಾನೈಟ್ ಶಿಲ್ಪದಲ್ಲಿ ಕೆತ್ತಿರುವಂತಹ ಅದ್ಭುತವಾದಂತಹ ಕಂಬಗಳು. ದೇವಾಲಯದ ಪ್ರಾಂಗಣದ ಒಂದು ವಿಹಂಗಮ ನೋಟ. ಮಧ್ಯದಲ್ಲಿ ನೋಡಿ ಗರುಡಗಂಬ, ಗರುಡ ಧ್ವಜ ಕಾಣ್ತಾ ಇದೆ. ಮತ್ತು ಎಲ್ಲ ಕಡೆಗಳಲ್ಲೂ ಕೂಡ ಈ ಕಂಬಗಳಿವೆ. ಕೆತ್ತನೆ ಕೆಲಸದಿಂದ ತುಂಬಿರುವಂತಹ ಕಂಬಗಳನ್ನು ನಾವಿಲ್ಲಿ ನೋಡ್ಬೋದು. ನವರಂಗದಲ್ಲಿ ತುಂಬಿರುವಂತಹ ಕೆತ್ತನೆ ಕೆಲಸಗಳು. ಒಂದೊಂದು ಕಂಬ ಒಂದೊಂದು ರೀತಿಯಲ್ಲಿ ಇಲ್ಲಿ ಕಂಡುಬರುತ್ತೆ. ಮೇಲೆ ಬಾಳೆಯ ಹೂವಿನ ಉಪಾಧಿಯಲ್ಲಿ ಕೆತ್ತಿರುವಂತಹ ಒಂದು ಸುಂದರವಾದಂತಹ ಒಂದು ಶಿಲ್ಪಕಲೆ. ಒಂದೊಂದು ಕಂಬದಲ್ಲೂ ಒಂದೊಂದು ರೀತಿಯಾದಂತಹ ಶಿಲ್ಪ ಸೌಂದರ್ಯವನ್ನು ನಾವಿಲ್ಲಿ ಕಣ್ತುಂಬಿಕೊಳ್ಳಬಹುದು. ಒಂದೊಂದು ಕಂಬದಲ್ಲೂ ಒಂದೊಂದು ರೀತಿಯಾದಂತಹ ಸುಂದರ ಶಿಲ್ಪಕಲೆಯ ವೈಭವ ನಮ್ಮ ಕಣ್ಮುಂದೆ ಬಂದಿದೆ. ನವರಂಗದ ಮಧ್ಯಭಾಗದಲ್ಲಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಗರ್ಭಗೃಹ. ಇಲ್ಲೂ ಕೂಡ ಕೆತ್ತನೆ ಕೆಲಸದಿಂದ ತುಂಬಿ ಹೋಗಿದೆ. ವೇಣುಗೋಪಾಲ ಸ್ವಾಮಿ ಮತ್ತು ರುಕ್ಮಿಣಿ ಸತ್ಯಭಾಮೆಯರ ಒಂದು ಗರ್ಭಗೃಹ. ಉತ್ತರಾಭಿಮುಖವಾಗಿ ಒಂದಿದೆ, ದಕ್ಷಿಣಾಭಿಮುಖವಾಗಿ ಒಂದಿದೆ. ಮುಖ್ಯ ದೇವರು ಸೌಮ್ಯಕೇಶ್ವರ ಸ್ವಾಮಿ ಮತ್ತು ಸೌಮ್ಯನಾಯಕಿ ಅಮ್ಮನವರ ಇರುವಂತಹ ಒಂದು ಗರ್ಭಗುಡಿ.